ಯಶಸ್ವಿ ರಕ್ತದಾನ ಶಿಬಿರ. laxmeshwar ತಾಲೂಕಿನ ಸುರುಣಗಿ ಗ್ರಾಮದ ನವಚೇತನ ಯುವಕ ಸಂಘದ 21ನೇ ವರ್ಷ ಗಣೇಶೋತ್ಸವದ ಅಂಗವಾಗಿ ಮಂಗಳವಾರ ಹಮ್ಮಿಕೊಂಡಿದ್ದ 9ನೇ ವರ್ಷದ ರಕ್ತದಾನ ಶಿಬಿರ ಯಶಸ್ವಿಯಾಯಿತು. ಸಾನ್ನಿಧ್ಯ ವಹಿಸಿದ್ದ ಹೂವಿನಶಿಗ್ಲಿ ವಿರಕ್ತಮಠ ಚನ್ನವೀರ ಸ್ವಾಮೀಜಿ, ವೈದ್ಯ ಬಿಜಿ ಅಂಗಡಿ, ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮಂಡಲದ ಅಧ್ಯಕ್ಷ ಸುನೀಲ್ ಮಾನ್ಶೆಟ್ಟರ್, ಗಂಗಾಧರ್ ಮೆಣಸಿನಕಾಯಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಈರಪ್ಪ ಶೇರ್ನಹಳ್ಳಿ, ಶಂಕರ ಹಿರೇಮಠ, ಚನ್ನಬಸಪ್ಪ ಶೇರ್ನಹಳ್ಳಿ, ಸಿದ್ದಯ್ಯ ಮಾದಾಪುರ ಮಠ, ಹುಸೇನ್ ಸಾಬ್ ಕೊಲ್ಕರ, ವೀರೇಶ್ ಕಳ್ಳಿಹಾಳ, ಶೇಖಣ್ಣ ಪೂಜಾರ, ವೈದ್ಯರಾದ ಚಂದ್ರಶೇಖರ್ ಹೊಸಳ್ಳಿಮಠ, ಅಕ್ಷತಾ ಎನ್, ವಿಷ್ಣುಕುಮಾರ್, ಕಾವ್ಯ ಸಂಗಣ್ಣವರ ಇದ್ದರು. ಬಸವರಾಜ ದುರ್ಗದ ಸ್ವಾಗತಿಸಿದರು. ನಾಗರಾಜ್ ಪೂಜಾರ್ ನಿರೂಪಿಸಿದರು. ವಿಶೇಷವಾಗಿ ಈ ವರ್ಷದ ರಕ್ತದಾನ ಶಿಬಿರದಲ್ಲಿ ಮಹಿಳೆಯರಾದ ಹೇಮಾ ಸಂಬಣ್ಣ ಮೂಲಿಮನಿ, ಕಸ್ತೂರವ್ವ ಮೂಲಿಮನಿ, ಜ್ಯೋತಿ ಸಾಸಲವಾಡ ರಕ್ತದಾನ ಮಾಡಿದ್ದು ವಿಶೇಷವಾಗಿತ್ತು. ಒಟ್ಟು 41 ಜನರು ರಕ್ತದಾನ ಮಾಡಿದರು. ವರದಿ ನಾಗರಾಜ್ ಹಣಿಗೆ, Prajadwanilxr.
ಇವತ್ತು ರಕ್ತದಾನ ಎಷ್ಟು ಶ್ರೇಷ್ಠ ಅಂತ ಅನ್ನೋದು ಪ್ರತಿಯೊಬ್ಬರಿಗೂ ಇವತ್ತು ಅನುಭವಕ್ಕಿದೆ. ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡೋ ಅವಶ್ಯಕತೆ ಇಲ್ಲ. ರಕ್ತ ಪಡೆದವರು ಜೀವ ಪಡೀತಾರೆ, ಅದೊಂದು ದೊಡ್ಡ ಪುಣ್ಯ ಕಾರ್ಯ. ಆದರೆ ರಕ್ತದಾನ ಮಾಡೋರಿಗೂ ಸಹಿತ ಒಂದು ಉತ್ತಮ ನಮ್ಮ ದೇಹನ ಆರೋಗ್ಯವಾಗಿ ಇಟ್ಕೊಳ್ಳೋದಕ್ಕೂ ರಕ್ತದಾನಿಗಳಿಗೆ ಅವಕಾಶ ಇರುತ್ತೆ. ನೋಡ್ರಿ, ಇವತ್ತು ರಕ್ತದಾನ ಮಾಡ್ಬೇಕಂದ್ರೆ ಎಲ್ಲ ಚೆಕ್ ಮಾಡ್ತಾರೆ, BP check ಮಾಡ್ತಾರೆ, ಶುಗರ್ ಚೆಕ್ ಮಾಡ್ತಾರೆ, ಕೆಲವೊಂದು ಸಾಂಕ್ರಾಮಿಕ ರೋಗಗಳು ಚೆಕ್ ಮಾಡ್ತಾರೆ. ಇವನ್ನೆಲ್ಲ ಚೆಕ್ ಮಾಡಿದಾಗ ಮನುಷ್ಯನ ಆರೋಗ್ಯದ, ನಮ್ಮ ಆರೋಗ್ಯ ಯಾವ ರೀತಿ ಇದೆ ಅನ್ನೋದು ಗೊತ್ತಾಗುತ್ತೆ. ಕೆಲವೊಂದು ಸಾಂಕ್ರಾಮಿಕ ರೋಗ ಇರ್ಬೋದು ಅಥವಾ ಕೆಲವೊಂದು ಹಿಡನ್ ಕೆಲವೊಂದು ಡಿಸೀಸ್ ಇರ್ತವೆ, ಅವು ಸಹಿತ ನಮ್ಗೆ ಗೊತ್ತಾಗ್ತವೆ ನಮ್ಮ ಆರೋಗ್ಯ ಏನೈತಪ್ಪ ಅಂತ. ನಾವು ಒಂದು ಲಾಭ ಆಗುತ್ತೆ. ಎರಡನೇದು, ರಕ್ತದಾನ ಮಾಡೋರಿಗೆ ಏನಾಗುತ್ತೆ ಅಂದರೆ ಹಾರ್ಟ್ ಸಮಪ್ರಮಾಣದಂಥ ಕೆಲಸ ಮಾಡೋಕ್ಕೆ ಅವಕಾಶ ಸಿಗ್ತೈತೆ ರಕ್ತದಾನ ಮಾಡ್ತಾ ಇದ್ರೆ. ಅದೇ ರೀತಿಯಾಗಿ ಏನು ಹೇಳ್ತಾರೆ, ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಸಹಿತ ಚೆನ್ನಾಗಿ ವರ್ಕ್ ಮಾಡೋದಕ್ಕೆ ನಾವು ರಕ್ತದಾನ ಮಾಡೋದ್ರಿಂದ ಅನುಕೂಲ ಇರ್ತೈತಿ.
ಸುರುಣಿ ಗ್ರಾಮದಲ್ಲಿ ನವಚೇತನ ಏನು ಯುವಕ ಮಂಡಳದವರು ಮಾಡ್ತಾರಂಥ ಕಾರ್ಯಕ್ರಮ ಭಾಳ ವಿಶೇಷವಾದಂಥ ಕಾರ್ಯಕ್ರಮ, ಭಾಳ ಸಂತೋಷನೂ ಆಗುತ್ತದೆ. ಯಾಕಂದರೆ ನಾವೆಲ್ಲ ಗಣಪತಿ ಹಬ್ಬ ಒಂದಿಷ್ಟು ಕಡೆ ನೋಡ್ತೀವಿ, ಯಾಕ್ರೆ ಗಣಪತಿ ಹಬ್ಬ ಬರ್ತೈತಪ್ಪ ಅನ್ನೋ ಅನಿಸಿಕೆ ಆಗಕತ್ತೈತಿ. ಇವತ್ತು ಅದು ಆಗಂತ ಆಗ್ತಾರಂಥ ಗದ್ದಲ, ಅದು ನಡೆಸ್ತಾರಂಥ ಗಣಪತಿ ವಿಸರ್ಜನೆ ನಡೆಸ್ತಾರಂಥ ಕಾರ್ಯಕ್ರಮ, ಅವನ್ನೆಲ್ಲ ನೋಡಿಬಿಟ್ರೆ ಯಾಕರ ನಮಗೆ ಬರ್ತೈತಪ್ಪ ಮತ್ತು ಇದು ಗಣಪತಿ ಹಬ್ಬ ಅನ್ನೋ ಲೆಕ್ಕಕ್ಕೆ ಬರ್ತಾ ಇದ್ದೇವೆ. ಆದರೆ ಇವತ್ತು ಏನು ಇಲ್ಲಿ ಸುರುಣಿ ಗ್ರಾಮದಾಗ ಏನು ನವಚೇತನ ಯುವಕ ಮಂಡಲದವರು ನಡೆಸ್ತಾರೆ ಅಂತ ಅದು ಇದು ನೋಡಿದ್ಬಿಟ್ರೆ ಭಾಳ ಸಂತೋಷ ಆಗುತ್ತೆ. ಅದಕ್ಕೆ
ಇಂಥ ಸಮಾಜಮುಖಿ ಆಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಈ ಸಂಘಟನೆ ಮಾಡ್ಕೊಂಡು ಬರ್ತಾ ಇದೆ. ಈ ಹುಡುಗರು ಭಾಳ ಆ್ಯಕ್ಟಿವ್. ಇಲ್ಲಿರ್ತಕ್ಕಂಥ ನಮ್ಮ ಯುವಕರು ಭಾಳಷ್ಟು ಸಂಘಟನಾಶೀಲರಿದ್ದಾರೆ, ಆ್ಯಕ್ಟಿವ್ ಆಗಿದ್ದಾರೆ. ಏನಾದರೂ ಒಂದು ಹೊಸದು ಕೊಡಬೇಕಪ್ಪ, ಏನಾದರೂ ಒಂದು ಹೊಸದು ಕೊಡಬೇಕು. ವರ್ಷಿಡೀ ಅದನ್ನೇ ಚಿಂತನೆಯನ್ನು ಮಾಡಿಕೊಂಡು ಆ ವರ್ಷಕ್ಕೆ ಅದನ್ನು ಕೈ ಹಾಕ್ತಾರೆ. ಅದು ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ.
ಆ ನಿಟ್ಟಿನೊಳಗೆ ಇವತ್ತು ಧರ್ಮದ ಗುರುಗಳನ್ನ ಕರೆದು ತುಲಾಭಾರ ಮಾಡೋದಾಗಿರ್ಬೋದು, ಉತ್ಸವ ಮಾಡೋದಾಗಿರ್ಬೋದು, ಇವತ್ತಿನ ದಿವಸ ಅನೇಕ ಆಟ ಉಪಚಾರಗಳನ್ನು ಮಾಡೋದಾಗಿರ್ಬೋದು, ಇಂಥ ಯಾವ ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಗಜಾನನ ಕಾರ್ಯಕ್ರಮವನ್ನು ಏರ್ಪಾಟು ಮಾಡ್ಕೋತ ಬರ್ತಾ ಇದ್ದಾರೆ. ವಿಶೇಷವಾಗಿ ಈ ವರ್ಷ ಇದೊಂದು 9 ವರ್ಷದಿಂದನೂ ಕೂಡ ಸಾಕೊಂಡು ಬಂದಿರತಕ್ಕಂಥ ರಕ್ತದಾನ ಶಿಬಿರದ ಉದ್ಘಾಟನಾ ಸಮಾರಂಭ. ನಮ್ಮ ಡಾಕ್ಟರ್ ಹೇಳಿದ ಹಾಗೆಯೇ ಯಾರು ಕೂಡ ಇವತ್ತಿನ ದಿವಸ ರಕ್ತ ಕೊಡೋಕೆ ಹಿಂದೆ ಮುಂದೆ ನೋಡಬಾಡ್ರಿ. ಹಂಗಾಯ್ತು ಹಿಂಗಾಯ್ತು ನಾನು ಏನಾಗ್ಬಿಡ್ತೇನೆ ಅಂತ ತಿಳ್ಕೊಂಡು ಹೇಳಿ ರಕ್ತದಾನ ಕೊಡೋದ್ರಿಂದ ನಮಗೂ ಒಳ್ಳೆಯದಿದೆ, ಊರಿಗೆ ಒಳ್ಳೆಯದಿದೆ.